ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳಿನ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೊಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ಗಂಡನ್ನ ಕರ್ಸಿರ್ತಾರೆ ಅಂಜುಗೆ ಅಂತ ಹೇಳಿ. ಆ ಕರ್ಸ್ಲಿಕ್ಕೆ ಅಂತ ಹೇಳಿ ಅರ್ಚಕರು ಎಲ್ಲ ಫೋಟೋಗಳನ್ನ ತಗೊಂಡ್ ಬಂದಿರ್ತಾರೆ. ಆ ತಗೊಂಡ್ ಬಂದಿದ್ದಾಗ ಅದರಲ್ಲಿ ಕೆಲವೊಂದನ್ನ ಆಯ್ಕೆ ಮಾಡ್ಕೊಳ್ತಾರೆ. ಸರಿ, ಇತ್ತ ಇಲ್ಲಿ ಶ್ರವಣ್ಣ ಕೂರ್ಸ್ಕೊಂಡು, ಕಂದ ನಿನ್ ಮದ್ವೆ ಆದ್ರೆ ಸಾಕು ಸದ್ಯ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿ ಟೀ ತಗೊಬರ್ತಾಳೆ. ಟೀ ತಗೊಂಡ್ ಬಂದಾಗ ಅವನು ಹಿಂದಿನ ನೆನಪುಗಳನ್ನ, ನಿನ್ನನ್ನ ನನ್ನ ಮಗಳು ಅಂತ ಅನ್ಕೊಂಡಿದ್ದೆ, ಆ ಅಷ್ಟು ನನಗೆ ನೀನ್ ಕೊಟ್ಟಂತ ಟೀ ನನಗೆ ಅಷ್ಟು ಮನಸ್ಸಿಗೆ ಹಿತವಾಗಿತ್ತು, ಆದ್ರೆ ಇನ್ನೆಂದೂ ಕೂಡ ಇನ್ನು ಮೇಲೆ ನಾನು ಇವತ್ತಿನ ಆಚೆಗೆ ಇನ್ನೆಂದೂ ಕೂಡ ಈ ಟೀಯನ್ನ ಕುಡಿಯೋದಿಲ್ಲ ಅಂತೇಳಿ ಚೆಲ್ ಬಿಡ್ತಾನೆ. ಪಾಪ ಭೂಮಿ ಬಹಳ ನೋವಾಗ್ತದೆ. ಸರಿ, ಈ ಕಡೆ ಇವ್ರ ಅಜಿತ್ ಹತ್ರ ಬರ್ತಾರೆ. ಅಜಿತ್ ಹತ್ರ ಬಂದ್ಬಿಟ್ಟು, ಸಾಹೇಬ್ರೆ ನಾನು ಮತ್ತೆ ಟೀ ಮಾಡಕ್ ಹೋಗೋಣ ಅಂತ ಅನ್ಕೊಂಡಿದೀನಿ ಅಂತ ಹೇಳಂತಾಳೆ. ನೋಡು, ಇದು ಕಾಂಟ್ರಾಕ್ಟ್ ಮದ್ವೆ, ನಿಜವಾಗಿ ಮದ್ವೆ ಆಗಿರೋ ತರ ನಿಜವಾದ ಗಂಡನ್ ತರ ನನ್ನನ್ನ ಯಾಕೆ ಕೇಳ್ತೀಯ? ನಾನು ಯಾವುದೇ ರೀತಿಯ ಕರಾರನ್ನ ನಿನ್ಗೆ ಹಾಕಿಲ್ಲ, ಷರತ್ತನ್ನ ಹಾಕಿಲ್ವಲ್ಲ ನಾನು, ನಿನ್ನಿಷ್ಟ, ನೀನ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಂತಾನೆ ಅಜಿತ್. ಹಾಗಂದಾಗ ಭೂಮಿಗೆ ಮನಸ್ಸಿನಲ್ಲಿ ಒಂದ್ ಕಡೆ ನೋವಾದ್ರೂ ಕೂಡ ತೋರ್ಪಡಿಸ್ಕೊಳ್ಳದೆ ಮಾಂಗಲ್ಯ ಹಿಡಿದು, ಈ ಕರಿಮಣಿ ಮಾಲೀಕ ಒಂದು ವರ್ಷದ ಕರಾರು ಮದ್ವೆ ಆದ್ರೂ ಕೂಡ ಒಂದು ವರ್ಷದವರೆಗೂ ನೀವೇ ತಾನೇ ಈ ಕರಿಮಣಿ ಮಾಲೀಕ, ಹಾಗಾಗಿ ನಿಮ್ಮ ಒಪ್ಪಿಗೆ ಬೇಕಲ್ವಾ ಅಂತ ಹೇಳಂತಾಳೆ. ಹಂಗಂದಾಗ ಅವನಿಗೆ ನಿಜಕ್ಕೂ ಕೂಡ ಶಾಕ್ ಆಗತ್ತೆ. ಅಲ್ಲ, ಅಲ್ಲಿವರೆಗೂ ಕೂಡ ಏನೋ ಒಂದ್ ರೀತಿ ಭಾವನೆನಲ್ಲಿ ಇರ್ತಾರೆ, ಆದ್ರೂ ಎಲ್ಲೋ ಒಂದ್ ಮೂಲೆನಲ್ಲಿ ಒಂದೊಂದ್ ಸಾರಿ ಅವನಿಗೂ ಕೂಡ ಕಾಡ್ತಾ ಇರುತ್ತೆ ಭೂಮಿ ಬಗ್ಗೆ ಪ್ರೀತಿ. ಸರಿ, ಈ ಕಡೆ ಅಜ್ಜಿ ಮಾತನಾಡ್ತಾ ಇರ್ತಾರೆ ಸಂಗೀತ ಜೊತೆ. ಇಷ್ಟೊತ್ತಿಗಾಗ್ಲೇ ನನ್ನ ಮೊಮ್ಮಗಳು ಅಜಿತನ್ನ ಮದ್ವೆ ಆಯ್ತು ಅಂತ ಎಷ್ಟು ಕನ್ಸ್ ಕಟ್ಟಿದ್ದೋ ನಾವು, ಇಷ್ಟೊತ್ತಿನ ಮದ್ವೆ ಆಗಿ ಎಷ್ಟು ಸಂಭ್ರಮದ ಸಂತೋಷದಿಂದ ಇಡೀ ಕುಟುಂಬ ಇರ್ತಾ ಇತ್ತು. ಆದ್ರೆ ಈ ದರಿದ್ರದವಳು ಅದ್ ಯಾವ ಗಳಿಗೆಲಿ ಕಾಲಿಟ್ಟು ಬಿಟ್ಲ ನಮ್ಮ ಮನೆಗೆ, ಇಡೀ ಫ್ಯಾಮಿಲಿ ಎಲ್ಲ ಶಾಂತಿ ನೆಮ್ಮದಿನ ಕಳ್ಕೊಬಿಡುತ್ತು. ಇವಳನ್ನ ನನ್ನ ಮೊಮ್ಮಗಳು ಹೊರ್ತಾಗಿ ಯಾವುದೇ ಕಾರಣಕ್ಕೂ ಇವಳನ್ನ ಅಜಿತ್ ಹೆಂಡತಿ ಅಂತನೂ ಒಪ್ಕೊಳ್ಳೋದಿಲ್ಲ, ಈ ಮನೆ ಸೊಸೆ ಅಂತಲೂ ಕೂಡ ಸ್ವೀಕರಿಸಕ್ ಸಿದ್ವಿಲ್ಲ ನಾನು ಅಂತ ಹೇಳಿ ಅಂತಾಳೆ ಅಜ್ಜಿ. ಸಂಗೀತಗೂ ಬಹಳ ನೋವಾಗ್ತದೆ ಅವ್ರ ಅಮ್ಮ ಹಾಗಂದಾಗ. ಭೂಮಿ ಆಚೆ ನಿಂತ್ಕೊಂಡು ಕೇಳಿಸ್ಕೊಬಿಡ್ತಾಳೆ. ಅವಳಿಗಂತೂ ಭೂಮಿನೇ ಕುಸ್ತು ಹೋಗ್ದಂಗ ಆಗ್ತದೆ, ಅಷ್ಟು ಸಂಕಟ ಪಡ್ತಾಳೆ ಪಾಪ. ಇಲ್ಲಿ ಒಂದ್ ಕಡೆ ಕರಾರು ಮದ್ವೆ ಆದ್ರೂ ಕೂಡ ಭೂಮಿಗೂ ಕೂಡ ಅಜಿತನ್ನ ಬಿಟ್ಟಿರ್ಲಾರ್ದಷ್ಟು ಸಂಕಟ ಕಾಡ್ತಿದೆ. ಎಲ್ಲಿ ಅಂಜು ಮದ್ವೆ ಪ್ರಸ್ತಾಪ ಆದ ತಕ್ಷಣ ಮಗದೊಂದೆಡೆ ಅಜಿತನಿಗೂ ಕೂಡ ಒಂದು ಮೂಲೆಯಲ್ಲಿ ಭೂಮಿಯ ಬಗ್ಗೆ ಬಹಳಷ್ಟು ಮಧುರವಾದಂತಹ ಭಾವನೆಗಳಿವೆ. ಒಟ್ಟಾರೆ ಇಬ್ಬರ ಮನಸ್ಸುಗಳು ಕೂಡ ತಾಕಲಾಟದ ನಡುವೆ ಒದ್ದಾಡ್ತಾ ಇದೆ, ತಾಕಲಾಟದ ಆಡ್ತಾ ಇದೆ.
ನಿಜಕ್ಕೂ ಕೂಡ ಇಬ್ಬರಿಗೂ ಹೇಳಿಕೊಳ್ಳಲಾರದಂತಹ ತಳಮಳ, ತುಮುಲ ಪ್ರೀತಿಯ ವಿಚಾರವಾಗಿ. ಅಂತೂ ಮೂಲೆನಲ್ಲಂತೂ ಪ್ರೀತಿ ಇರೋದಂತೂ ಸತ್ಯ. ಇಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, thanks for watching, share ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಕಮೆಂಟ್ ಮಾಡಿ.